ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕು ಬೇಗೂರು ಹೋಬಳಿ ತೋರವಳ್ಳಿ ಗ್ರಾಮದಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘದ ನಾಮಫಲಕವನ್ನು ಉದ್ಘಾಟಿಸಿದ ನಂತರ ಮಾತನಾಡಿದ ಸಂಘದ ರಾಜ್ಯಾಧ್ಯಕ್ಷರಾದ ಹಾಡ್ಯ ರವಿ ಅವರು, ಗ್ರಾಮೀಣ ಭಾಗದಲ್ಲಿ ರೈತರು ಸಂಘಟಿತರಾಗಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯ ನಿರ್ದೇಶಕರಾದ ಮರಿಸ್ವಾಮಣ್ಣ, ರಾಜ್ಯ ಖಜಾಂಚಿ ಮಲೆಯೂರು ಹರ್ಷ, ಚಾಮರಾಜನಗರ ಮಹಿಳಾ ಅಧ್ಯಕ್ಷರಾದ ಶೋಭಾ, ಮೈಸೂರು ಜಿಲ್ಲಾಧ್ಯಕ್ಷರಾದ ಮುದ್ದಳ್ಳಿ ಚಿಕ್ಕಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದೇವಿರಮ್ಮನಹಳ್ಳಿ ಕುಮಾರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಹಿಳೆಯರ ಹೋರಾಟಕ್ಕೆ, ಶ್ರಾಮಿಕರ ಹೋರಾಟಕ್ಕೆ, ಹಾಲು ಕೊಡುವ ಗೋಮಾತೆಗೆ, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ಕಬ್ಬು
ತೊರಳಿ ಗ್ರಾಮದಲ್ಲಿ ಮತ್ತೆ ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ವ್ಯಾಪ್ತಿಗೆ ಬರ್ತಕ್ಕಂಥದ್ದು ತೊರಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ರೈತ ಸಂಘವನ್ನ ಇವತ್ತು ಅಸ್ತಿತ್ವಕ್ಕೆ ಈ ಒಂದು ಗ್ರಾಮದಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಮತ್ತು ಜಿಲ್ಲಾ ತಾಲೂಕು ಸಮಿತಿಯ ನಮ್ಮೆಲ್ಲ ಪದಾಧಿಕಾರಿಗಳು, ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥವರು ರಾಜ್ಯ ಸಮಿತಿಯ ನಿರ್ದೇಶಕರು ಅಂಡುನಹಳ್ಳಿ ಮರಿಸ್ವಾಮಪ್ಪನವರು ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಹಾಗೂ ನಮ್ಮ ಮಳೆಯೂರು ಹರ್ಷಕುಮಾರ್ ರಾಜ್ಯ ಖಜಾಂಚಿ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮತ್ತೆ ನಮ್ಮ ಮೈಸೂರು ಜಿಲ್ಲಾ ಅಧ್ಯಕ್ಷರು ಮುದ್ದಳ್ಳಿ ಚಿಕ್ಕಮಣ್ಣವರು. ಈ ಒಂದು ಕಾರ್ಯಕ್ರಮ ನಡೆಯಬೇಕು ಅಂತಂದ್ರೆ ಮೂಲ ಕಾರಣ ಬಹಳಷ್ಟು ಕೂಡ ಶ್ರಮಪಟ್ಟವರು. ಈ ಗ್ರಾಮಕ್ಕೆ ಬೆಳಿಗ್ಗೆ ಸಾಯಂಕಾಲ ಬಂದು ರೈತರ ಜೊತೆ ಮಾತಾಡಿ ಒಂದು ಸಂಘಟನೆಯನ್ನ ನೀವು ಮಾಡಬೇಕು, ಈ ಸಂಘಟನೆ ಮಾಡಿದ್ರೆ ಮುಂದೆ ನಾವು ಏನ್ ಮಾಡ್ಬೋದು, ಯಾವ ರೀತಿ ಹೋಗ್ಬೋದು ಅಂತ ಹೇಳಿ ಅವರಿಗೆ ಒಂದು ಧೈರ್ಯವನ್ನ ತುಂಬಿದಂತ ನಮ್ಮ ಮುದ್ದಳ್ಳಿ ಚಿಕ್ಕಮಣ್ಣ ಅವರಿಗೆ ಮತ್ತೊಮ್ಮೆ ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ, ಮತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯ ಮಹಿಳಾ ಅಧ್ಯಕ್ಷರು ಶೋಭಾ ಅಂತೇಳಿ ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಕೊಳ್ಳೇಗಾಲ ತಾಲೂಕು ಕಾವೇರಿ ಗ್ರಾಮದಿಂದಲೂ ಕೂಡ ಇಲ್ಲಿಗೆ ಭಾಗವಹಿಸಿದ್ದಾರೆ. ನಮ್ಮ ತಾಲೂಕು ಸಂಘಟನಾ ಕಾರ್ಯದರ್ಶಿ ಅಂಡೂರಹಳ್ಳಿ ಸುಬ್ಬರಾಜ್ ಅವರು, ಹಾಗೆ ನಮ್ಮ ಘಟಕದ ಅಧ್ಯಕ್ಷರು ವಿಶ್ವೇಂದ್ರಪ್ಪ ಮತ್ತು ನಮ್ಮ ಈ ಗ್ರಾಮದ ಯಜಮಾನರು ಗೌಡ್ಕವರು ಕೂಡ ನಾಗಣ್ಣವರು ನಮ್ಮ ವೇದಿಕೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವುದರಿಂದ ಅವರಿಗೆ ಮತ್ತೊಮ್ಮೆ ನಾವು ಒಂದು ಸ್ವಾಗತವನ್ನು ಬಯಸ್ತಾ, ನಮ್ಮ ಚಾಮರಾಜನಗರ ತಾಲೂಕು ಅಧ್ಯಕ್ಷರು ಅರಳಿಕಟ್ಟೆ ಕುಮಾರ್ ಅವರು ನಿಮ್ಮ ಗ್ರಾಮಕ್ಕೆ ಹತ್ತಿರದಲ್ಲಿರ್ತಕ್ಕಂಥವರು, ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಮತ್ತೆ ನಮ್ಮ ತಗಡೂರು ಗ್ರಾಮದ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ನಾಗೇಶ್ ಅವರು, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಇವರು ನಮ್ಮ ಕಾರ್ಯಕ್ರಮಕ್ಕೆ ಅವರು ಕೂಡ ಭಾಗವಹಿಸಿದ್ದಾರೆ. ಮತ್ತೆ ನಮ್ಮ ಗೌಡ ಸಿದ್ದಪ್ಪನವರು ಅದೇ ತಗಡೂರು ಗ್ರಾಮದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ ಅಂತ ಹೇಳ್ತಾ, ಮತ್ತು ನಮ್ಮ ಮಾಧ್ಯಮ ಮಿತ್ರರು ಬರಬೇಕಾಗಿತ್ತು, ಬಂದಿಲ್ಲ, ಅವರು ಕೂಡ ಒಂದು ಸ್ವಾಗತವನ್ನು ಬಯಸೋಣ. ಮತ್ತೆ ನಮ್ಮ ಘಟಕದ ಅಧ್ಯಕ್ಷರು ರಾಜು ಅವರು ಕೂಡ ವೇದಿಕೆಗೆ ಬರಬೇಕು. ವಿಷಯಗಳು ಇವತ್ತು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಇವತ್ತು ಒಂದು ಆಡಳಿತ ಮಾಡ್ತದೆ ಅಂದ್ರೆ ಅದು ಈ ಒಂದು ಕೃಷಿ ಮೂಲ ಆದಾಯದ ಇಂದ ಅಂತೇಳಿ ನಾವೆಲ್ಲರೂ ಕೂಡ ಖುಷಿ ಪಡಬೇಕು. ಕೃಷಿ ಈ ದೇಶದಲ್ಲೇ ಒಂದು ದೊಡ್ಡ ಉದ್ಯಮ. ಈ ಕೃಷಿಯನ್ನು ನಂಬಿ ನಮ್ಮ ಗ್ರಾಮಾಂತರದಲ್ಲಿ ಬಹಳಷ್ಟು ಕೂಡ ನಮ್ಮ ರೈತ ಮುಖಂಡರುಗಳು ಸಕಾಲದಲ್ಲಿ ಯಾವ ರೀತಿ ನಾವು ಕೃಷಿಯನ್ನ ಮಾಡಬೇಕು, ಆಯಾ ಭಾಗದಲ್ಲಿ ಯಾವ್ಯಾವ ಬೆಳೆಯನ್ನು ನಾವು ಇಲ್ಲಿ ಮಾಡಬೇಕು ಅಂತ ಹೇಳಿ ಹಿಂಗಾರು ಮತ್ತೆ ಮುಂಗಾರಿನಲ್ಲೂ ಕೂಡ ಬಹಳಷ್ಟು ಕಾತುರದಿಂದ ನಮ್ಮ ಹಳ್ಳಿಗಾಡಿನ ರೈತ ಮುಖಂಡರುಗಳು ಜೊತೆಗೆ ಈ ಸರ್ಕಾರಗಳು ರೈತರ ಶೋಷಣೆ ಮಾಡ್ತಕ್ಕಂಥದ್ದು, ವರ್ಷ ಪೂರ್ತಿ ನಾವು ಹೋರಾಟವನ್ನ ಮಾಡಿದ್ರು ಕೂಡ ಶೋಷಣೆಗೆ ಒಳಗಾಗಿರ್ತಕ್ಕಂಥ ನಮ್ಮ ರೈತ ಕುಲ, ಈ ರೈತರನ್ನ ಎಲ್ಲರೂ ಕೂಡ ನಾವು ರೈತರ ಮಕ್ಕಳು, ನಾವು ಅಧಿಕಾರಿಗಳು ಕೇಳಿದ್ರು ರೈತರ ಮಕ್ಕಳು, ರಾಜಕಾರಣಿಗಳು ಕೇಳಿದ್ರು ನಾವು ರೈತರ ಮಗ, ನಾವು ರೈತರ ಮಗನಾಗಿ ರಾಜಕಾರಣಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಹೇಳೋದಕ್ಕೆ ಬಹಳ ದೊಡ್ಡ ಸುಲಭ ಅಲ್ಲ, ಹೇಳ್ಬಿಡ್ತಾರೆ. ಅದೇ ರೈತರನ್ನ ನೆನೆಯುವಂತ ಕೆಲಸವನ್ನ ಯಾವುದೇ ಸರ್ಕಾರಗಳು ಕೂಡ ಮಾಡ್ತಾ ಇಲ್ಲ. ಹಾಗಾಗಿ ಈ ಸರ್ಕಾರಗಳನ್ನ ಕಿವಿ ಹಿಂಡುವಂತ ಕೆಲಸವನ್ನ ಈ ಅಧಿಕಾರಿಗಳು ನಿದ್ರೆಯಿಂದ ಜಾರಿರುವಂತಹ ಅಧಿಕಾರಿಗಳನ್ನ ಬಡಿದೆಬ್ಬಿಸುವಂತ ಕೆಲಸವನ್ನ ನಾವು ನೀವು ಎಲ್ಲ ಸೇರಿ ಮಾಡಬೇಕು ಅಂತಂದ್ರೆ ಅದು ಸಂಘಟನೆಯ ಮೂಲಕ ಮಾತ್ರ.
ಇದುವರೆಗೂ ತೊರಳಿನಲ್ಲಿ ನೀವು ಯಾವ್ದಾದ್ರು ಒಂದು ಹೋರಾಟ ಇಲ್ಲಿ ತನಕ ಕೂಡ ನಾವು ಕೂಡ ಯಾರು ನೋಡಿಲ್ಲ. ನೀವು ಕೂಡ ಯಾವುದೇ ಸಮಸ್ಯೆ ಬಂದರೂ ನಿಮ್ಮಲ್ಲೇ ಕೂಡ ಅದನ್ನ ಬಚ್ಚಿಟ್ಟು ಹೋರಾಟದ ಹಾದಿ ಇಲ್ಲದೆ ಇರ್ತಕ್ಕಂಥ ಈ ಒಂದು ಗ್ರಾಮದ ರೈತ ಮುಖಂಡರು. ಇಲ್ಲಿಂದ ಪ್ರಾರಂಭವಾಗುತ್ತೆ ಹೋರಾಟ. ಇವತ್ತೇನು 28ನೇ ತಾರೀಕು ನಿಮ್ಮ ಗ್ರಾಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ರೈತ ಸಂಘವನ್ನ ಒಂದು ಅಸ್ತಿತ್ವಕ್ಕೆ ತಂದಿದ್ದೀವಿ. ಇನ್ನು ಮುಂದೆ ನಿಮ್ಮ ಜೊತೆ ನಾವು ಇರ್ತೀವಿ. ಮತ್ತೆ ಹೋರಾಟ ಯಾವುದೇ ಒಂದು ಸಮಸ್ಯೆ ಬರಲಿ, ಅದು ಗ್ರಾಮದ ಸಮಸ್ಯೆ ಇರ್ಬೋದು, ಗ್ರಾಮ ಪಂಚಾಯಿತಿಯ ಸಮಸ್ಯೆ ಇರ್ಬೋದು, ನಮ್ಮ ರೈತರಿಗೆ ಸಕಾಲದಲ್ಲಿ ಬಿತ್ತನೆ ಬೀಜ ಕೊಡ್ತಕ್ಕಂಥದ್ದಿರ್ಬೋದು, ನೀರಾವರಿ ಸಂಬಂಧಪಟ್ಟ ಇರ್ಬೋದು, ಅನೇಕ ವಿಚಾರಗಳು ರೈತರ ಇವತ್ತು ಶೋಷಣೆ ಮಾಡ್ತಕ್ಕಂಥ ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ನಾವ್ ಏನ್ ಮಾಡಬೇಕು? ಹಳ್ಳಿ ಹಳ್ಳಿಗಳಲ್ಲಿ ನಾವು ಸಂಘಟಿತರಾಗಬೇಕು. ನಾವು ಹಳ್ಳಿಗಳಲ್ಲಿ ಸಂಘಟಿತರಾಗಲಿಲ್ಲ ಅಂತ ಹೇಳಿದ್ರೆ ಅದು ಮುಂದೆ ಬಹಳಷ್ಟು ಕೂಡ ನಮ್ಮ ರೈತರುಗಳಿಗೆ ಬಹಳ ಶೋಷಣೆ, ಅವರಿಗೆ ತೊಂದರೆ ಕೂಡ ಆಗ್ಬೋದು. ಯಾಕಂದ್ರೆ ಇವತ್ತು ಈ ಭಾಗದಲ್ಲಿ 1000 ಅಡಿವರೆಗೂ ಕೂಡ ನೀರು ಬರ್ತಿರ್ಲಿಲ್ಲ. ಈ ಒಂದು ನೀರಿನ ಮೂಲವನ್ನ ಇಲ್ಲಿಗೆ ತರಬೇಕು. ಏನು ಆಲಂಬೂರು ಪ್ರಾಜೆಕ್ಟ್ 2013-14ರಲ್ಲಿ ಇಲ್ಲಿ ಶುರುವಾಯಿತು. ಈ ಭಾಗದಲ್ಲಿ ತೆಂಗಿನ ಮರಗಳು ಎಲ್ಲ ಸುಳಿ ಬೀಳ್ತಾ ಇದ್ವು, ಬೋರ್ ಹಾಕಿದ್ರೆ ನೀರು ಬರ್ತಿಲ್ಲ. ಹಳ್ಳಿಗಳಲ್ಲಿ 800 ಅಡಿ, 1000 ಅಡಿ, 600 ಅಡಿವರೆಗೂ ಕೂಡ ಕುಡಿಯ ನೀರು ಸಿಗ್ತಿರಲಿಲ್ಲ. ಅಂತ ಸಂದರ್ಭದಲ್ಲಿ ಮಹನೀಯರು ಹೋರಾಟವನ್ನ ಇಲ್ಲಿ ಮಾಡಿ ಈ ಒಂದು ಭಾಗಕ್ಕೆ ಒಂದು 35 ಕೆರೆಗಳಿಗೆ ನೀರು ತುಂಬಿಸುವಂತಹ ಕೆಲಸವನ್ನ ಇವತ್ತು ಇಲ್ಲಿ ನಾವು ನೀವೆಲ್ಲ ನೋಡಿದ್ದೀವಿ. ಇವತ್ತು ಆ ಪರಿಸ್ಥಿತಿ ಇಲ್ಲ. ಈ ಸಂದರ್ಭದಲ್ಲಿ ಆ ಒಂದು ಪರಿಸ್ಥಿತಿ ನೀರಾವರಿ ಮೂಲ ಏನು 35 ಕೆರೆಗಳಿಗೆ ನೀರು ತುಂಬಿಸುವಂತ ಯೋಜನೆ ಈ ಭಾಗಕ್ಕೆ ಬಂತು. ಒಂದು 60% ನಮಗೆ ಕಡಿಮೆ ಆಯಿತು. ನಾವು ಎಲ್ಲಿ ಹೋದರೂ ಕೂಡ 400 ಅಡಿ ಒಳಗಡೆ ನೀರು ಸಿಕ್ಕುವಂತ ವ್ಯವಸ್ಥೆ ಮೇಲೆ ಇದ್ದೀವಿ. ಇಷ್ಟೆಲ್ಲ ಹೋರಾಟ ಮಾಡಿದ್ರು ಕೆಲವು ಕೆರೆಗಳಿಗೆ ನೀರು ತುಂಬಿಸೋಕೆ ಇನ್ನೂ ಕೂಡ ಸರ್ಕಾರಗಳು ಮುಂದೆ ಬರ್ತಾ ಇಲ್ಲ. ಅದೇ ಅಧಿಕಾರಿಗಳು ಬೇರೆ ರೀತಿ ನೆಪವನ್ನು ಒಡ್ಡಿ ಕೆರೆಗಳಿಗೆ ನೀರು ತುಂಬಿಸುವಂತ ಕೆಲಸವನ್ನ ಅನೇಕ ವರ್ಷದಿಂದಲೂ ಕೂಡ ಇವತ್ತು 13 ವರ್ಷ 14 ವರ್ಷ ಕಳೆದು ಕೆರೆಗಳಿಗೆ ಇನ್ನೂ ಪೂರ್ತಿ ಮಾಡಿಲ್ಲ. ನಾವು ಯಾವುದೇ ಪಕ್ಷವನ್ನು ಕೂಡ ಗೌರವಿಸಲ್ಲ.
ಅದು ಯಾವುದೇ ಪಕ್ಷ ಇರ್ಬೋದು, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಮೂರು ಪಕ್ಷಗಳು ಜೆಸಿಬಿ ರೀತಿ ಇವತ್ತು ರೈತರುಗಳನ್ನ ಶೋಷಣೆ ಮಾಡ್ತಾ ಇದೆ. ಇವತ್ತು ರೈತರು ಬೀದಿಲಿ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವವಾಗಿದೆ. ತಾವೆಲ್ಲ ನೋಡ್ತಾ ಇದ್ದಾರೆ, 3 ತಿಂಗಳಿಂದ ಇಡೀ ರಾಜ್ಯಾದ್ಯಂತ ಕಬ್ಬು ಬೆಳೆಗಾರರ ಹೋರಾಟ, ನಂತರ ಗೋವು ಜೋಳದ ಹೋರಾಟ, ಅಂದ್ರೆ ಮುಸ್ಕಿನ ಜೋಳದ ಹೋರಾಟ, ನಂತರ ಭತ್ತ ಬೆಳೆಗಾರರ ಹೋರಾಟ. ನಾವು ಇವ್ರನ್ನ ಅಧಿಕಾರ ಕೊಟ್ಟು ವಿಧಾನಸಭೆಗೆ ಕಳಿಸಿ ನಾವು ಬೀದಿಲಿ ಬಂದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಇವತ್ತು. ಬಂಧುಗಳೇ, ಮುಂದಿನ ದಿನದಲ್ಲಿ ನಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಎಚ್ಚೆತ್ತುಗಳೇ ಹೋಗಿದ್ರೆ ಮುಂದಿನ ದಿನದಲ್ಲಿ ಯಾವ ರೀತಿ ಪರಿಣಾಮ ಬೀರುತ್ತೆ. ಒಂದೊಂದು ತಾಲೂಕಿನಲ್ಲಿ 500 ಎಕರೆ, 1000 ಎಕರೆನ ಇವತ್ತು ಭೂಮಾಫಿಗಳು ಆವರಿಸ್ಕೊಳ್ಳುವಂತ ಕೆಲಸ ಮಾಡಿದ್ದಾರೆ. ಇವತ್ತು ತರಳಿ ಗ್ರಾಮದಲ್ಲಿ ಇವತ್ತು ಏನು 150 ಎಕರೆ, 200 ಎಕರೆ ಜಮೀನು ಇರ್ಬೋದು. ಒಂದು ತಾಲೂಕಿನಲ್ಲಿ 1000 ಎಕರೆ ಜಮೀನಿಗೆ ಇವರು ಸರ್ಕಾರ ಭೂ ಸ್ವಾಧೀನ ಪಡಿಸ್ತೀವಿ ಅಂತ ಹೇಳಿ ಹೊರಟಿದೆ. ನಮ್ಮ ಮಕ್ಕಳ ಪೀಳಿಗೆ, ಮುಂದಿನ ಪೀಳಿಗೆಗೆ ನಿಮ್ಮ ಜಮೀನನ್ನ ಮಾರ್ಕೊಂಡ್ರೆ ನಿಮ್ಮ ಜಮೀನು ಸಿಕ್ಕಲ್ಲ. ಈ ಜಮೀನ ಮಾರಾಟ ಮಾಡಿದ್ರೆ, ಭೂಮಿ ತಾಯಿನ ಮಾರಾಟ ಮಾಡಿದ್ರೆ ನಮ್ಮ ಎತ್ತ ತಾಯಿನ ನಾವು ಕಳ್ಕೊಂಡಾಗುತ್ತೆ. ಎಚ್ಚರಿಕೆ ಇರಲಿ. ನಾವು ಭೂಮಿನ ಯಾವತ್ತೂ ಕೂಡ ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಸವಾಲಾಕಿದ್ವಿ. ಅನೇಕ ಕಡೆ ಹೋರಾಟ ನಡೀತಾ ಇದೆ. ಭೂ ಸ್ವಾಧೀನಕ್ಕೆ ನಾವು ಅವಕಾಶ ಕೊಟ್ಟಿಲ್ಲ. ಎಲ್ಲೂ ಕೂಡ ಭೂಮಿನ ಕೊಡಕ್ಕೆ ನಾವು ಒಪ್ಪಿಲ್ಲ. ಇವತ್ತು ಎಲ್ಲರೂ ಕೂಡ ಸಣ್ಣ ರೈತರು, ಯಾರು ಕೂಡ 50 ಎಕರೆ 100 ಎಕರೆ ಮಡಗಿಲ್ಲ. 2 ಎಕರೆ, 1 ಎಕರೆ, 1.5 ಎಕರೆ, ಅರ್ಧ ಎಕರೆ, 20 ಕುಂಟೆ ಮಾಡ್ತಕ್ಕಂಥ ರೈತರು ಕೂಡ ಈ ನಮ್ಮ 2 ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರುಗಳು. ನಾವು ನೀವೆಲ್ಲ ಯೋಚನೆ ಮಾಡಬೇಕು ಬಂಧುಗಳೇ, ಸರ್ಕಾರ ಏನ್ ಮಾಡ್ತಿದೆ, ಯಾಕೆ ಈ ರೀತಿ ರೈತರ ಪರವಾಗಿ ಪದೇ ಪದೇ ಅವರ ಬೆನ್ನಿನ ಮೂಳೆಯನ್ನು ಮುರಿಯುವಂತ ಕೆಲಸವನ್ನ ಮಾಡ್ತಿದೆ. ಇವತ್ತು ದೇಶ ರಾಜ್ಯ ಉಳಿಬೇಕು ಅಂತಂದ್ರೆ ಇವತ್ತು ಕೃಷಿ ಮೂಲದಿಂದ ಏನು ನಾವು ಕೃಷಿಯನ್ನು ಮಾಡಿ ಸರ್ಕಾರಕ್ಕೆ ಆದಾಯನ ಕೊಡ್ತಕ್ಕಂಥದ್ದು ಇಡೀ ದೇಶದಲ್ಲಿ, ರಾಜ್ಯದಲ್ಲಿ 60% ಆದಾಯನ ರೈತ ಕೃಷಿ ಮೂಲದಿಂದ ಹೋಗ್ತಾ ಇದೆ ಸರ್ಕಾರಗಳಿಗೆ.
ನಮ್ಗೆ ಯಾರಿಗೂ ಗೊತ್ತಿಲ್ಲ. ನಾವು ಜೋಳ ಬೆಳೆದು ರಾಗಿ ಬೆಳೆದು ಯಾರಿಗೆ ಒಬ್ಬ ದಳ್ಳಾಳಿ ಕೊಟ್ಟು ಅದಲ್ಲ, ಆ ಜೋಳ ಎಷ್ಟು ಉಪ ಉತ್ಪನ್ನಗಳನ್ನ ಮುಂದಕ್ಕೆ ಹೋಗುತ್ತೆ, ಅದರಲ್ಲಿ ಎಷ್ಟು ಮುಂದಿನ ಕಾರ್ಖಾನೆಗಳಲ್ಲಿ ಅದು ಯಾವ ರೀತಿ ಉದ್ಯಮಿಗಳು ಸಂಪನ್ನ ಆದಾಯನ ಮಾಡ್ತಾ ಇದ್ದಾರೆ. ಇವತ್ತು ನಾವು ಕಬ್ಬನ್ನ ಬೆಳೆದು ಒಂದು ಟನ್ನ 3,299 ರೂಪಾಯಿಗೆ ನಾವು ಕೊಡ್ತಾ ಇದೀವಿ. ಆದ್ರೆ ಕಾರ್ಖಾನೆಯವರು ಒಂದು ಟನ್ಗೆ 14,000 ರೂಪಾಯಿ, 15ರಿಂದ 14,000 ರೂಪಾಯಿ ಇವತ್ತು ಕಾರ್ಖಾನೆ ಮಾಲೀಕರು ಸಿಗ್ತಾ ಇದ್ರು. ಬರೀ ಕಬ್ಬಿಂದ ಸಕ್ಕರೆ ಅಲ್ಲ, ನೀವೆಲ್ಲರೂ ತಿಳ್ಕೊಂಡಿದ್ದು ಬರೀ ಸಕ್ಕರೆ ಮಾಡಿ ಸಕ್ಕರೆ ಕಾರ್ಖಾನೆಯವರು ಮಾರಾಟ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀರಿ. ನೀವು ವೆಹಿಕಲ್ಗಳಿಗೆ ಹಾಕ್ತಾ ಇರ್ತಕ್ಕಂಥ ಎಥನಾಲು ಏನು ಪೆಟ್ರೋಲ್ ಡೀಸೆಲ್ ಅಂತ ಏನಿದೆ ಬಳಕೆ ಮಾಡ್ತೀವಿ, ಇದು ಕೂಡ ಸಕ್ಕರೆ ಕಾರ್ಖಾನೆಯಲ್ಲಿ ಬರ್ತಕ್ಕಂಥದ್ದು. ಒಂದು ಟನ್ನಲ್ಲಿ 40 ಲೀಟರ್ ಎಥನಾಲ್ ಉತ್ಪಾದನೆ ಮಾಡ್ತಾ ಇದೆ ಕಾರ್ಖಾನೆ. ಒಂದು ಲೀಟರ್ಗೆ 65 ರೂಪಾಯಿ ಕೊಟ್ಟು ಕೇಂದ್ರ ಸರ್ಕಾರ ಪರ್ಚೇಸ್ ಮಾಡ್ತಾ ಇದೆ. ನಿಮ್ಗೆ ಯಾರು ಗೊತ್ತಿದೆಯಾ ಅದು? ಯಾರಿಗೂ ಗೊತ್ತಿಲ್ಲ. ಮೊಲಾಸಿಸು, ಸಿಪ್ಪೆ, ವಿದ್ಯುತ್ತು ಕೂಡ ತಯಾರು ಮಾಡಿ ಇವತ್ತು ಅವರು ಮಾರಾಟವನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಸರ್ಕಾರ ಸಕ್ಕರೆ ಕಾರ್ಖಾನೆ ಉದ್ಯಮಿಗಳ ಹತ್ರ ವಿದ್ಯುತ್ತನ್ನ ಖರೀದಿ ಮಾಡ್ತಾ ಇದೆ. ಇವತ್ತು ಒಂದು ಟನ್ನಿಂದ ಎಷ್ಟೆಲ್ಲ ಲಾಭ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇಂಥ ವಿಚಾರಗಳನ್ನ ನಿಮ್ ಮುಂದೆ ಇಡಬೇಕು, ಮತ್ತೆ ನಿಮ್ಮಂತ ವಿಚಾರವನ್ನ ತಿಳಿಸಬೇಕು ಅಂತ ಹೇಳಿ ನಾವು ಇಂಥ ಒಂದು ಸಂಘಟನೆಗಳನ್ನ ಹಳ್ಳಿ ಹಳ್ಳಿಗಳಲ್ಲಿ ನಾವು ಮಾಡ್ತಕ್ಕಂಥ ಕೆಲಸ. ಇವತ್ತು ನಾವು ಏನೇ ಮಾಡಬೇಕು ಅಂದ್ರೂ ಅದು ಹೋರಾಟ ಮೂಲಕನೇ ಹೋಗ್ಬೇಕು. ತಪ್ಪು ನೀರು ಹುಟ್ಟಿಲ್ಲ, ನಮ್ಮ ಬೆಳೆಗೆ ಬೆಂಬಲ ಸಿಗ್ಲಿಲ್ಲ, ನಮಗೆ ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಕರೆಂಟ್ ಕೊಡ್ತಾ ಇಲ್ಲ. 2023 ಸೆಪ್ಟೆಂಬರ್ 31ರಲ್ಲಿ ಹಿಂದೆ ಏನಿತ್ತು 18-16 ಸಾವಿರ ರೂಪಾಯಿ ಕಟ್ಟಿ ನಾವು ಒಂದು ಕೊಳವೆ ಬಾವಿನ ತೆಗೆಸ್ತೇವೆ.